Shiva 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 Shankara Hara Hara.
ಭೀಮನ ಅಮಾವಾಸ್ಯೆಯ ವಿಶೇಷ ಭಕ್ತರ ದಂಡು ದೇವಾಲಯಕ್ಕೆ ಹರಿದಿತ್ತು. ಅಲ್ಲದೆ ವಿಶೇಷ ದಿನ ಹಿನ್ನೆಲೆಯಲ್ಲಿ ದೇವಾಲಯಕ್ಕೆ ವಿಶೇಷ ಅತಿಥಿಗಳು ಭೇಟಿ ನೀಡಿದರು. ಹಬ್ಬದ ಸುದಿನದ ವಿಶೇಷದ ಬಗ್ಗೆ ಒಂದು ಝಲಕ್ ಇಲ್ಲಿದೆ ನೋಡಿ. ಭೀಮನ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಮಾಕಳಿ ಬಳಿಯ ಅರ್ಕಾವತಿ ನದಿ ತೀರದಲ್ಲಿರುವ ಭೀಮೇಶ್ವರ ದೇವಾಲಯದಲ್ಲಿ ಭೀಮೇಶ್ವರನಿಗೆ ಮುಂಜಾನೆಯಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರಿತು. ಈ ದಿನ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯ ಮತ್ತು ಉತ್ತಮ ಆರೋಗ್ಯವನ್ನ ಕೋರಿ ಪಾದಪೂಜೆಯನ್ನ ಮಾಡ್ತಾರೆ. ಅದೇ ರೀತಿ ಅವಿವಾಹಿತ ಮಹಿಳೆಯರು ಸದ್ಗುಣ ಸಂಪನ್ನನಾದ ಪತಿಯನ್ನ ಪಡೆದುಕೊಳ್ಳೋದಕ್ಕಾಗಿ ಈ ವ್ರತವನ್ನ ಮಾಡ್ತಾರೆ ಎಂಬ ಪ್ರತೀತಿ ಇದೆ. ಹೀಗಾಗಿ ಈ ಪುಣ್ಯಕ್ಷೇತ್ರಕ್ಕೆ ವಿವಾಹಿತರು, ಅವಿವಾಹಿತ ಮಹಿಳೆಯರು ಅಪಾರ ಸಂಖ್ಯೆಯಲ್ಲಿ ಭೇಟಿ ನೀಡಿ ದೇವರ ದರ್ಶನ ಪಡೆದು ಪುನೀತರಾದರು. ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ದೇವಾಲಯಕ್ಕೆ ಭೇಟಿ ನೀಡಿ ಪತಿ ರಮೇಶ ಜೊತೆಗೂಡಿ ಭೀಮೇಶ್ವರನಿಗೆ ಮತ್ತು ವಿನಾಯಕನಿಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗಿಸಿದರು. ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿ, ರಾಜ್ಯದಲ್ಲಿರೋ ಎಲ್ಲ ಗಂಡ ಹೆಂಡತಿಯರು ಅನ್ಯೋನ್ಯವಾಗಿರಲಿ, ಆಯಸ್ಸು ಆರೋಗ್ಯವಂತರಾಗಲಿ ಅಂತ ಪ್ರಾರ್ಥಿಸಿದ್ದೇನೆ ಎಂದರು.
ಇವತ್ತು ಭೀಮನ ಅಮಾವಾಸ್ಯೆ. ನನ್ನ ಮಗನ ಸಮಾನರಾದಂಥ ನಮ್ಮ ಕಿಶೋರ್, ನಮ್ಮ ಈ ಮಾಕ್ಲಿ ಊರಿನವರು ಭರತು, ನವೀನು ಎಲ್ಲರೂ ಇವತ್ತು ನನ್ನನ್ನು ಅವರೆಲ್ಲರೂ ನನ್ನನ್ನು ತಾಯಿ ಅಂತಲೇ ಕರೀತಾರೆ. ಇದು ನಮ್ಮ ಲೈಫಲ್ಲಿ ಫಸ್ಟ್ ಟೈಮು ನಾನು ನನ್ನ ಮನೆಯವರಿಬ್ಬರು ಭೀಮನ ಅಮಾವಾಸ್ಯೆ ದಿನ ಕೂತ್ಕೊಂಡು ಭೀಮೇಶ್ವರನನ್ನು ಪ್ರಾರ್ಥನೆ ಮಾಡಿ, ಗಣೇಶನನ್ನು ಪ್ರಾರ್ಥನೆ ಮಾಡಿ, ನಾವಿಬ್ಬರೇ ಅಲ್ಲ, ಈ ನೆಲದ ಮೇಲೆ ಈ ಭೂಮಿ ಮೇಲೆ ಇರುವಂಥ ಎಲ್ಲ ಗಂಡ ಹೆಂಡ್ತಿನೂ ಸುಖವಾಗಿ, ಸಂತೋಷವಾಗಿ, ಆರೋಗ್ಯವಾಗಿ, ಆಯುಷ್ಯವಂತರಾಗಲಿ ಅಂತೇಳಿ ಆ ಭೀಮೇಶ್ವರನಲ್ಲಿ ನಾನು ಇವತ್ತು ಕೇಳ್ಕೊಂಡಿದ್ದೀನಿ. ನನ್ನನ್ನು ಕರೆದಂಥ ನನ್ನ ಎಲ್ಲ ಮಕ್ಳಿಗೂ ಆ ಭಗವಂತ ಎಲ್ಲವನ್ನು ಕೊಟ್ಟು ಕರುಣಿಸ್ಲಿ ಅಂತ ಸಹ ನಾನು ಬೇಡ್ಕೋತೀನಿ.
ಇನ್ನು ಬೆಂಗಳೂರು ನಗರಕ್ಕೆ ಹೊಂದಿಕೊಂಡ ಶ್ರೀ ಭೀಮೇಶ್ವರ ಸ್ವಾಮಿ ದೇವಸ್ಥಾನವು ಬಹಳ ಪುರಾತನ ಮತ್ತು ವಿಶೇಷ ಮಹತ್ವವಿರೋ ದೇವಾಲಯ. ದ್ವಾಪರ ಯುಗದಲ್ಲಿ ಪಾಂಡವರು ವನವಾಸದಲ್ಲಿದ್ದ ವೇಳೆ ಈ ಅರ್ಕಾವತಿ ನದಿ ತೀರದಲ್ಲಿ ಭೀಮನು ಶಿವನನ್ನ ಕುರಿತು ತಪಸ್ಸು ಮಾಡುವ ಸಲುವಾಗಿ ಶಿವನನ್ನ ಪ್ರತಿಷ್ಠಾಪಿಸಿ ತಪಸ್ಸನ್ನ ಆಚರಿಸಲಾಗಿದ್ದು, ಶಿವನು ಪ್ರತ್ಯಕ್ಷನಾಗಿ ಆತನಿಗೆ ವರವನ್ನ ಕೊಟ್ಟಿರ್ತಾನೆ. ಇದಕ್ಕೆ ಸಾಕ್ಷಿ ಎಂಬಂತೆ ಈಗಲೂ ಭೀಮನ ಹೆಜ್ಜೆ ಗುರುತು ಕಾಣಬಹುದು. ಅಂದಿನಿಂದಲೂ ಇಂದು ಶ್ರೀ ಭೀಮೇಶ್ವರ ಸ್ವಾಮಿಯ ಪುಣ್ಯಕ್ಷೇತ್ರ ಎಂದು ಪ್ರಸಿದ್ಧವಾಗಿದೆ. 1000 ವರ್ಷಗಳ ಹಿಂದೆ ಚೋಳರಾಜರ ಕಾಲದಲ್ಲಿ ಈ ಕ್ಷೇತ್ರದಲ್ಲಿ ದೇವಸ್ಥಾನ ನಿರ್ಮಿಸಿರ್ತಾರೆ. ಇಲ್ಲಿ ದೇವರ ದರ್ಶನ ಪಡೆದು ಪ್ರಾರ್ಥನೆ ಇಷ್ಟಾರ್ಥ ಸಿದ್ಧಿಸುತ್ತದೆ ಅಂತಾರೆ ಇಲ್ಲಿನ ಪ್ರಧಾನ ಅರ್ಚಕರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಮಹಾಗಣಪತಿ ಪ್ರಸನ್ನ ಪಾರ್ವತಿ ಅಂತರ್ಗತ ಭೀಮೇಶ್ವರ ಸ್ವಾಮಿ ಪ್ರಿಯಂತಾಂ. ಇವತ್ತು ಈ ದಿನ ಜ್ಯೋತಿರ್ಭೀಮೇಶ್ವರ ವ್ರತ, ಭೀಮನಾಮಾವಾಸ್ಯೆ. ಈ ದಿನ ಭೀಮೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಬೆಳಗ್ಗೆ ಮಹಾಗಣಪತಿ ಮತ್ತು ಪ್ರಸನ್ನ ಪಾರ್ವತಿ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ಹಾಗೆ ಭೀಮೇಶ್ವರ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಪೂರ್ವಕವಾಗಿ ರುದ್ರಾಭಿಷೇಕ, ಮಂಗಳದ್ರವ್ಯಾಭಿಷೇಕಗಳನ್ನೆಲ್ಲ ಮಾಡಿದ ನಂತರ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಲಾಯಿತು. ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿ ಸಮಸ್ತ ನಾಡಿನ ಕರ್ನಾಟಕದ ಜನತೆಗೆ, ಭಾರತದ ಜನತೆಗೆ ಭಗವಂತ ಭೀಮೇಶ್ವರ ಸ್ವಾಮಿ ಅನುಗ್ರಹದಿಂದ ಸದಾಕಾಲ ಎಲ್ಲ ಸನ್ಮಂಗಳವೂ ಕೂಡ ಪ್ರಾಪ್ತವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಲಾಯಿತು. ಈ ಕಾಲದಲ್ಲಿ ಎಲ್ಲ ಭಕ್ತಾದಿಗಳಿಗೂ ಕೂಡ ಭೀಮೇಶ್ವರ ಅನುಗ್ರಹವನ್ನು ಮಾಡಲಿ ಅಂತ ಕೇಳ್ಕೊಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಇವತ್ತು ಬೆಳಗ್ಗೆ ರುದ್ರಾಭಿಷೇಕ ಆಗಿದೆ. ನಂತರದಲ್ಲಿ ಸಂಜೆ ಹೋಮ. ಹಿಂದೆ ದ್ವಾಪರಯುಗದಲ್ಲಿ ಭೀಮ ಪ್ರತಿಷ್ಠೆ ಮಾಡಿರ್ತಕ್ಕಂಥ ಶಿವಲಿಂಗ, ಹಾಗಾಗಿ ಭೀಮೇಶ್ವರ ಅಂತೇಳಿ ಹೆಸರು. ಭೀಮೇಶ್ವರ ವ್ರತವನ್ನು ಮಾಡಲಿಕ್ಕೆ ವಿಶೇಷವಾದಂತಹ ಸ್ಥಳ ಇದು. ಈ ಒಂದು ಕರ್ನಾಟಕದಲ್ಲಿ ಭೀಮೇಶ್ವರ ಅಂತಕ್ಕಂತಹ ದೇವರು ಇರ್ತಕ್ಕಂಥದ್ದು ಒಂದು 2ರಿಂದ 3 ಕಡೆ ಭೀಮೇಶ್ವರ ಅಂತಕ್ಕಂಥ ಒಂದು ಕ್ಷೇತ್ರಗಳಿದೆ. ಅದರಲ್ಲಿ ಇದು ಕೂಡ ಒಂದು.
ಈ ಒಂದು ಭೀಮೇಶ್ವರ ಸ್ವಾಮಿಯನ್ನ ದ್ವಾಪರ ಯುಗದಲ್ಲಿ ಭೀಮ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು. ಹಾಗೆ ಚೋಳರ ಕಾಲದಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಾರೆ. ಇದು ಇಲ್ಲಿನ ವಿಶೇಷ. ಭೀಮನ ಹೆಜ್ಜೆ ಗುರುತು ಕೂಡ ಇಲ್ಲಿದೆ, ಇದನ್ನು ಕೂಡ ನೀವು ನೋಡಬಹುದು. ಹಾಗೆ ಪ್ರತಿ ವರ್ಷವೂ ಕೂಡ ಜನವರಿ ತಿಂಗಳಲ್ಲಿ ರಥೋತ್ಸವ ಆಗುತ್ತೆ. ಶಿವರಾತ್ರಿ, ಮಹಾಶಿವರಾತ್ರಿ, ಮಾಘ ಮಾಸದಲ್ಲಿ ಮಹಾಶಿವರಾತ್ರಿ ಉತ್ಸವಗಳಾಗತ್ತೆ, ಪೂಜೆಗಳಾಗತ್ತೆ. ಹಾಗೆ ಭೀಮನ ಅಮಾವಾಸ್ಯೆಯಲ್ಲಿ ವಿಶೇಷವಾದಂಥ ಪೂಜೆಗಳಾಗತ್ತೆ, ಸಂಜೆ ಹೋಮಗಳೆಲ್ಲ ಇರುತ್ತೆ. ಹಾಗೆ ವಿಶೇಷವಾಗಿ ಶ್ರಾವಣ ಸೋಮವಾರಗಳಲ್ಲಿ, ಕಾರ್ತೀಕ ಸೋಮವಾರಗಳಲ್ಲಿ ವಿಶೇಷ ಪೂಜೆಗಳಿರುತ್ತೆ. ಹಾಗೆ ಎಲ್ಲ ಭಕ್ತಾದಿಗಳು ಕೂಡ ಭೀಮೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಬಂದು ದೇವರ ದರ್ಶನ ಪಡೆದು ದೇವರ ಅನುಗ್ರಹಕ್ಕೆ ಈ ಪ್ರಕಾರ ಪಾತ್ರ ಆಗಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಮಾಕ್ಳಿಯ ಶ್ರೀ ಭೀಮೇಶ್ವರ ಸ್ವಾಮಿ ದೇವಸ್ಥಾನ ಇದು ಭಾಳ ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನ. ಮಹಾಭಾರತ ಕಾಲಕ್ಕೆ ಹೋಲ್ತಕ್ಕಂಥ ಒಂದು ದೇವಸ್ಥಾನ ನಮ್ಮ ಭಾಗದಲ್ಲಿರುವಂಥದ್ದು ನಮ್ಮೆಲ್ಲರ ಪುಣ್ಯ. ಇಲ್ಲಿ ಇತಿಹಾಸ ಏನು ಹೇಳುತ್ತೆ ಅಂದರೆ, ಭೀಮ ಮತ್ತು ಪಾಂಡವರು ದ್ರೌಪದಿ ಸಮೇತವಾಗಿ ಇಲ್ಲಿ ವನವಾಸಕ್ಕೆ ಹೋಗುವಂಥ ಸಮಯದಲ್ಲಿ ಇಲ್ಲಿ ಬಂದು ನೆಲೆಸಿ ಇಲ್ಲಿ ಭೀಮೇಶ್ವರನ ಸ್ಥಾಪನೆ ಮಾಡಿ ಇಲ್ಲಿ ಅವರು ಹೆಗ್ಗುರುತಾಗಿ ಅವರ ಪಾದನ ಇಲ್ಲಿಟ್ಟು ಮುಂದಕ್ಕೆ ಇದೇ ಮಾರ್ಗವಾಗಿ ಮುಂದೆ ಹೋಗಿರ್ತಾರೆ ಅನ್ನೋದು ಇತಿಹಾಸ. ನಾವು ಈ ಪುಣ್ಯಭೂಮಿನಲ್ಲಿ ನಾವು ಹುಟ್ಟಿರುವಂಥವ್ರು, ನಾವೆಲ್ಲ ಧನ್ಯರಾಗಿದ್ದೀವಿ. ಇವತ್ತು ಭೀಮನ ಅಮಾವಾಸ್ಯೆಯ ಶುಭಾಶಯಗಳನ್ನು ಸಮಸ್ತ ನಾಡಿನ ಜನತೆಗೂ ಕೋರ್ತಾ ಎಲ್ಲರಿಗೂ ಶುಭ ಕೋರ್ತಾ ಇದ್ದೀವಿ.
ಯಾವ ರೀತಿ ಒಂದು ಆಚರಣೆ ಇವತ್ತಿನ ಪೂಜೆ ವಿಶೇಷತೆ ಏನು?
ಇಲ್ಲಿ ಏನಂದರೆ ಇದು ಭಾಳ ಪುರಾತನವಾದಂಥ ದೇವಸ್ಥಾನ. ಏನಂದರೆ ನಮ್ಮ ದುರದೃಷ್ಟ ಏನಂದರೆ ಇದನ್ನು ಇನ್ನೂ ಜೀರ್ಣೋದ್ಧಾರ ಮಾಡುವಂಥ ಸಮಯ ಇನ್ನೂ ಬಂದಿಲ್ಲ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂಥವ್ರು ಏನೇನೋ ಇಲ್ಲಿ ಸ್ವಲ್ಪ ಅವರಲ್ಲೇ ಮನಸ್ತಾಪಗಳಿರೋದ್ರಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾಯಿಲ್ಲ. ಆದರೂ ಈ ದೇವರು ಭೀಮೇಶ್ವರ ಅವ್ರಿಗೆಲ್ಲ ಬುದ್ಧಿ ಕೊಟ್ಟು ಆದಷ್ಟು ಬೇಗ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗುವಂಥ ಸಮಯ ಬರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಒಟ್ಟಾರೆ ಅರ್ಥಪೂರ್ಣವಾಗಿ ಹಾಗೂ ಸಾಂಪ್ರದಾಯಿಕವಾಗಿ ಭಕ್ತರು ಭೀಮನ ಅಮಾವಾಸ್ಯೆಯನ್ನ ಆಚರಿಸಿ ಸಂಪನ್ನರಾದರು. Bureau report, Power 19.